ಬಟ್ ಆದರೂ ಇದು ನಾನ್ ಸ್ಟಾಪ್ 1000 ಕಿಲೋಮೀಟ್ರ್ ಹೊಡೆದಿದೆ ಫಸ್ಟ್ ಟೈಮು. ಚೆನ್ನಾಗಿದೆ ಎಕ್ಸ್ಪೀರಿಯನ್ಸು. ಇವೆಲ್ಲ ಎಕ್ಸ್ಪೀರಿಯನ್ಸ್ ಆಗ್ತಾ ಇರ್ಬೇಕು, ಅವಾಗ ನೆಕ್ಸ್ಟು ದೊಡ್ಡ ದೊಡ್ಡ ಬಾಡಿಗೆಗಳಿಗೆ ಹೋಗ್ಬೋದು ಆರಾಮಾಗಿ. ಇರಲಿ ಅಂತ ಇವೆಲ್ಲ. ಮತ್ತು ಎಣ್ಣೆ ಹೊಡೆಯಕ್ಕೆ ಸೈಡ್ಸ್ ಅನ್ಕೊಂಬಿಡ್ಬೇಡ್ರಿ, ತಪ್ಪು ತಿಳ್ಕೊಂಬಾರ್ದು ಇವೆಲ್ಲ. ಹಂಗೆ ತಿಳ್ಕೊಂತಾರಲೇ. ಆಗ ಗೌತಮ್ ಎಣ್ಣೆ ಹೊಡಿಯಲ್ಲ ಅಂತ ಹೇಳ್ತಾನೆ, ಅಲ್ಲಿ ನೋಡ್ರೆ ಚಿಪ್ಸು ಕಳ್ಳೆ ಬೀಜ ಎಲ್ಲ ನೈಟ್ ಗಾಡಿಗೆ ಇಟ್ಟಾರೆ ಅನ್ಕೊಂತಾರೆ. ಏಯ್ ನೀರಿದೆಯೋ ಯಪ್ಪ, ಅಯ್ಯೋ ಆ ಕೃಷ್ಣಾ ನದಿ ಖಾಲಿ ಖಾಲಿ ನೋಡ್ಬಿಡಿ, ಇದು ನೋಡಕ್ಕೆ ಮಸ್ತಾಗಿದೆ ರೈ.
ಇದೆ ಅಂತೀಯ ನೋಡಲ್ಲ ಎಲ್ಲೋ
ಟೈಮ್ ಸರಿ ಇಲ್ಲ ಅಂದ್ರೆ ಇದೆ ನೋಡ್ರಿ, ನೋಡ್ರಿ ಹೆಂಗ್ ಕಟ್ಟಾಗ್ಬಿಟ್ಟದ. ಈಗಲೇ ಲೇಟ್ ಆಗ್ಬಿಡೋರೆ, ಅದ್ರಾಗ ಇನ್ನೂ ಲೇಟು.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
Yo royal fam, Jai Shriram, welcome back to video. ಸದ್ಯಕ್ಕೆ ಇವತ್ತು ನಾವು ಒಂದು ಲಾಂಗ್ ಬಾಡಿಗೆ ಹೋಗ್ತಾ ಇದ್ವಿ. ನಮ್ಮ ಬಡ ದೋಸ್ತ್ ತಗೊಂಡ್ಮೇಲೆ ಇದೆ ಲಾಂಗೆಸ್ಟ್ ಬಾಡಿಗೆ ಅಂತ, ಹೆಚ್ಚು ಕಮ್ಮಿ 1000 ಕಿಲೋಮೀಟ್ರ್ ಒನ್ ಸೈಡು. ಇದು ಬಂದ್ಬಿಟ್ಟು ಆಂಧ್ರ ಪ್ರದೇಶ ವಿಶಾಖಪಟ್ಟಣಮು ಕೋಸ್ಟಲ್ ಏರಿಯಾ. ಖುಷಿ ಆಗ್ತದೆ ಇಷ್ಟು ಲಾಂಗ್ ಬಾಡಿಗೆ ಸಿಕ್ತು ಅಂತ. ನಮ್ಮ ಗಾಡಿ ಐಡ್ಲಿಂಗ್ ಮಾಡಿಬಿಟ್ಟಿದ್ದೀನಿ, ಸ್ವಲ್ಪ ಐಡ್ಲಿಂಗ್ ಆಗಲಿ ಹೊರಡೋದೆ. ಈ ಟೈಮು ನಾನು ಲಾಸ್ಟ್ ವೀಡಿಯೋದಲ್ಲಿ ತಿರುಪತಿ ವೀಡಿಯೋದಲ್ಲಿ ಬಂದಿರೋ ಫ್ರೆಂಡೇ ಬರ್ತಿದ್ದಾರೆ, ಮೂರ್ತಿ ಅಂತ. ಅವರೇ ಬರ್ತೀನಿ ಅಂದರು, ಪ್ಲಸ್ ಅವರೇ ಬಾಡಿಗೆನ ಹುಡ್ಕೊಟ್ಟಿದ್ದು. ಸಖತ್ ಖುಷಿ ಆಗ್ತದೆ ನೋಡಿ. ನಮ್ಮ ಅವರು ಸಬ್ಸ್ಕ್ರೈಬರೇ ಬಾಡಿಗೆ ಹುಡ್ಕೊಟ್ಟು ಜೊತೆಗೂ ಬರ್ತಾವ್ರೆ. ಏನೋ ಖುಷಿ ಆಗ್ತದೆ ಇವೆಲ್ಲ ನಡೀತಾ ಇದ್ರೆ. ಇರಲಿ ನಡೀಲಿ. ಗಾಡಿ ಅಂತೂ ವಾಶ್ ಮಾಡಿಸಿಲ್ಲ, ಮೊನ್ನೆ ಸ್ವಲ್ಪ ಗಲೀಜಾಗಿತ್ತು, ಒರೆಸ್ದೆ, ಮತ್ತೆ ಮಳೆ ಬಿತ್ತು. ನೋಡ್ಬೋದು ಹೆಂಗದೆ ಗಲೀಜು. ಏನು ಮಾಡೋಕ್ಕಾಗಲ್ಲ. ಇದೊಂದು ಲಾಂಗ್ ಹೋಗಿ ಬಂದರೆ ಮತ್ತೆ ನೀಟಾಗಿ ಫುಲ್ ವಾಶ್ ಮಾಡಿಸ್ಬಿಟ್ರೆ ಸರೋತದೆ. ಸರ್ವಿಸ್ ಎಲ್ಲ ಪ್ರಾಪರಾಗಿ ಆಗಿದೆ, ತಲೆನೋವಿಲ್ಲ. ಲೋಡಿಂಗ್ ಬಂದ್ಬಿಟ್ಟು ಬಿಡದಿ, ಅದೊಂದೇ ತಲೆನೋವು. ಇಲ್ಲಿಂದ 1.5 ಅವರ್ ಹೋಗ್ಬೇಕು ಬಿಡದಿಕ. ಬಟ್ ಲಾಂಗ್ ಹೋಗ್ತಾ ಇದೀವಲ್ಲ, ಇದೆಲ್ಲ ಅಡ್ಜಸ್ಟ್ ಮಾಡ್ಕೊಬೇಕು. ರಿಟರ್ನ್ ಬಾಡಿಗೆ ಅಲ್ಲಿ ಇಲ್ಲಿಂದ ಅಲ್ಲಿ ಹೋಗೋದು ಒಂದು ಬಾಡಿಗೆ, ರಿಟರ್ನು 90% ಅವ್ರು ಇಟ್ಕೊಡ್ತೀನಿ, ಇಲ್ಲಾಂದರೆ ಟ್ರಾನ್ಸ್ಪೋರ್ಟ್ ಅವ್ರಿಗೆ ಹೇಳಿ ಮಾಡಿಸ್ಕೊಡ್ತೀನಿ ಅಂದವ್ರೆ. ಬಟ್ ರಿಟರ್ನ್ ಖಾಲಿ ಬರೋಕ್ಕಾಗಲ್ಲ ಅಷ್ಟು ದೂರ ಹೋಗಿ, ಅದಕ್ಕೋಸ್ಕರ ರಿಟರ್ನ್ ಪಕ್ಕ ಮಾಡಲೇಬೇಕು. ವೀಡಿಯೋ ಎಂಡಿಂಗಲ್ಲಿ ಹೇಳ್ತೀನಿ ನಿಮಗೆ ಇದು ಎಷ್ಟಾಯಿತು ಅಂತ. ಈಗ ಇಲ್ಲಿಂದ ಡೈರೆಕ್ಟ್ ಲೋಡಿಂಗ್ ಲೊಕೇಶನ್ ಹತ್ರ ಹೋಗ್ಬಿಡ್ತೀನಿ, ಯಾಕಂದರೆ ಲೆಂತ್ ಜಾಸ್ತಿ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಲೋಡಿಂಗ್ ಹತ್ರ ಹೋಗಿ ಮತ್ತೆ ಸಿಗ್ತೀನಿ ಬರ್ರಿ. ಸದ್ಯಕ್ಕೆ ಎಂಟ್ರಿ ಆಯಿತು ನಮ್ಮ ಗಾಡಿಯಲ್ಲಿ. ಇದು ಕಂಪ್ನಿ ಬಂದ್ಬಿಟ್ಟು ಅರ್ಬನ್ ಲ್ಯಾಟ್ರ ಏನೋ ಅಂದರು, ಫರ್ನಿಚರ್ ಅಂತೆ. ನೋಡಿ ಬರ್ರಿ, ಯಾವುದಿದ್ರೇನು ನಮ್ಗೇನು ಲೋಡ್ ಹಾಕೊಂಡು ಹೋಗೋದು ಕೆಲಸ. ಲೋಡಿಂಗ್ ಹಾಕ್ಬಿಟ್ಟು ಸಿಗೋಣ ಬರ್ರಿ. ಬಂದೆ, ಯಾವುದೋ ಇವು ಮೂರಲ್ಲಿ ಯಾವುದೋ ಒಂದು ಫೋನ್ ಹಾಕ್ತಾರೆ, ಕರೀತಾರೆ, ಅವಾಗ ಹೋಗಿ ಅಂದರು. ಹಂಗೆ ಸೈಡ್ಗೆ ಹಾಕ್ಕೊಂಡು ನಾರ್ಮಲ್ಲು ನಮ್ಮ ಗಾಡಿದು ಇದೊಂದು ಮೇನ್ ಪ್ರಾಬ್ಲಮ್ಮು, ಕಲ್ಲುಗಳು ನೋಡ್ರಿ ಹೆಂಗಿರ್ತವೆ, ಇವೆಲ್ಲ ತೆಗಿಯೋದೆ. ಇಲ್ಲಾಂದರೆ ಒಂದು ಕಲ್ ಮೇಲೆ ಇನ್ನೊಂದು ಏನೋ, ಇವಾಗ ಇದು ಕಲ್ಲಿದೆ ಅಂದ್ಕೊಳ್ಳಿ, ಇದ್ರ ಮೇಲೆ ಇನ್ನೊಂದು ಕಲ್ಲೇನು ಸಿಗಾಕೊಂತಂದ್ರೆ ಇದು ಹಿಂಗೆ ಒಳಗಡೆ ಪ್ರೆಸ್ ಆಗ್ತಾ ಇರುತ್ತಾ, ಹೋಲ್ ಬಿದ್ದುಬಿಡ್ತದೆ, ಮತ್ತೆ ಟೈರೇ ಹೊಗೆ. ಅದಕ್ಕೋಸ್ಕರ ಇದೊಂದು ತೆಗಿಯೋದೇ ಒಂದು ಸರ್ಕಸ್ಸು. ಕಂಬಿ ಥರ ಏನೋ ಒಂದು ಅಡ್ಜಸ್ಟ್ ಮಾಡಿಕೊಂಡು ತೆಗಿತಾ ಇರೋದಷ್ಟೇ. ಆ ಚಿಕ್ಕ ಚಿಕ್ಕದು ಏನು ಮಾಡೋಕ್ಕಾಗಲ್ಲ, ಬಟ್ ದೊಡ್ಡದು ಯಾವಾಗೂ ತೆಕ್ಕೊಂಡು ಕುತ್ಕೊಳಕ್ಕಾಗಲ್ಲ, ಕಾಣಿಸ್ದಾಗ ತೆಗ್ದಾಕ್ಬೇಕಷ್ಟೆ, ಇನ್ನೇನು ಮಾಡೋಕ್ಕಲ್ಲ. ನೋಡ್ರಿ ಎಷ್ಟೆಷ್ಟು ದೊಡ್ಡದದೆ ನೋಡಿ, ಇದು ನೋಡ್ರಿ ಹೆಂಗದೆ. ಓಹೋ ಸರಿ, ನೋಡ್ರಿ ಟೈರ್ ನೋಡ್ರಿ ಹೆಂಗಾಗ್ಬಿಟ್ಟಿದೆ ಇಲ್ಲಿ. ನೋಡ್ರಿ ಇಲ್ಲಿ ಕ್ರ್ಯಾಕ್ ಬಿಟ್ಟು ಲೈಟಾಗಿ ಈ ಥರ ಪ್ರೆಸ್ ಆಗಿ ಆಗಿ ಟೈರ್ಗಳೇ ಹೋಗ್ಬಿಡ್ತವೆ. ಯಪ್ಪ, ಇದು ಕಾಯಿ ಏನೋ ಕಾಯಿ ಇದು, ಇದ್ಯಾವ ಕಾಯಿ ಗುರು, ಇದು ಯಾವ್ದು ಕಾಯಿ? ಸದ್ಯಕ್ಕೆ ನಮ್ಮ ಗಾಡಿ ಲೋಡ್ ಆಗ್ತದೆ, ಎಲ್ಲ ಖಾಲಿ ಖಾಲಿ. ಇವಾಗ ಈ ಗಾಡಿ ಯಾವುದೋ ಬಂತು. ನನ್ಕ ಅವರು ಕರೆದ್ರು, ವೈಜಾಗ್ ಗಾಡಿನ ಬರೀ ಲೋಡ್ಗೆ ಹಾಕ್ರಿ ಅಂತ. ನಾನು ವೈಜಾಗ್ ಅಲ್ಲ ಅಲ್ಲ, ನಂದು ವಿಶಾಖಪಟ್ಟಣಂ ಅಂದೆ. ನೋಡಿದ್ರೆ ವೈಜಾಗು ವಿಶಾಖಪಟ್ಟಣಂ ಎರಡೂ ಒಂದೇ. ನಾನು ಯಾರು ಬೇರೆ ಬೇರೆ ಲೊಕೇಶನ್ ಅಂತಿಲ್ಲ ಅಂದೆ. ಅವನು ಅಣ್ಣ ಎರಡೂ ಒಂದೇ ಲೊಕೇಶನ್ ಬಾಣ ಅಂದ. ಬಂದು ಲೋಡ್ಗೆ ಹಾಕಿದ್ನೆ. ಮಳೆ ಬೀಳೋ ಥರ ಅದೇ. ಬ್ಯಾಟನ್ಪುರ ಹೆಬ್ಬಾಳ ಕಡೆ ಎಲ್ಲ ಮಳೆ ಅಂತೆ. ಇಲ್ಲಿ ಲೈಟಾಗಿ ಮುಚ್ಕೊಳೋದೆ. ಇಲ್ಲಿ ನೋಡ್ರಿ ಮಳೆ ಬೀಳ್ತದೆ ಅನಿಸುತ್ತೆ, ಏನು ಕತೆನೋ ಗೊತ್ತಿಲ್ಲ. ಸದ್ಯಕ್ಕಂತೂ ಮಳೆ ಇಲ್ಲ. ನಮ್ಮ ಹುಡುಗ ಬರೋದು 12 ಗಂಟೆ ಮೇಲೆ, ಇನ್ನೊಬ್ಬ ಡ್ರೈವರು. ನೋಡೋಣ ಏನಾಗ್ತದ, ಲೋಡಿಂಗ್ ಆಗಲಿ ಆಮೇಲೆ ಮಿಕ್ಕಿದೆಲ್ಲ ಮಾತಾಡೋಣ. ನಮ್ಮ ಗಾಡಿ ಲೋಡ್ ಕಂಪ್ಲೀಟ್ ಮಾಡ್ಬಿಟ್ಟು ನೋಡಿ ಸೈಡ್ಗೆ ಹಾಕಿ ನಿಲ್ಸಿದ್ದೀನಿ. ಮೋಡ ಎಲ್ಲ ಫುಲ್ ಮುಚ್ಕೊಂಡ್ಬಿಟ್ಟದೆ. ಇಷ್ಟೊತ್ತು ಗಾಳಿ ಸರಿಗೆ ಬೀಸ್ತಾಯಿತ್ತು. ಇಲ್ಲಿ ನೋಡ್ರಿ ಮೋಡ ಹೆಂಗದೆ, ಒಳ್ಳೆ ಮಳೆ ಬೀಳ್ತದೆ. ಒಟ್ನಾಗ ಸಿಟಿ ದಾಟುವಾಗ ಮಳೆಯಲ್ಲೇ ದಾಟಬೇಕಾದಂಥ ಪಕ್ಕ. ಇಲ್ಲಿ ಗಾಡಿ ಸೈಡ್ಗೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಬಿಲ್ ಕೊಡಬೇಕು. ಬಿಲ್ ಕೊಡೋದೆಲ್ಲ 7 ಗಂಟೆ ಆದರೂ, ಇವಾಗ 6 ಗಂಟೆ ಆಗೋದು, 7 ಗಂಟೆ ಆದ್ರೂ 8 9 10, ನಾ 2 ಅವರ್ ಟೈಮ್ ವೇಸ್ಟ್ ಮಾಡಬೇಕು. ನೋಡೋಣ ಬರ್ರಿ, ಊಟ ಗೀಟ ಮಾಡಿಕೊಂಡು ಏನಾಗ್ತದ ಕನ್ಫರ್ಮ್ ಮಾಡ್ತೀನಿ. ಸದ್ಯಕ್ಕೆ ಏರ್ ಸ್ವಲ್ಪ ಈ ಕಡೆ ಕಮ್ಮಿ ಆಗದೆ, ಸ್ವಲ್ಪ ಏರ್ ಓಡಿಸ್ಬೇಕು. ಇಲ್ಲ ಅಂದರೆ ಹೈವೇಲಿ ಸ್ವಲ್ಪ ಗಾಡಿ ಹಿಂಗೆ ಇರ್ತಾ ಇರ್ತದೆ, ಮೇಲೆ ಕೆಳಗಡೆ ಮೇಲೆ ಕೆಳಗಡೆ. ಹಾಂ ಬರಲಿ, ಮುಂದೆ ಏನಾದ್ರು ಅಪ್ಡೇಟ್ ಮಾಡ್ತೀನಿ ನೆಕ್ಸ್ಟ್. ಯಾರೋ ನೋಡ್ರಿ ಆಪೋಸಿಟ್ ಬರ್ತಾವನೆ ನೋಡ್ರಿ. ಅವಾಗಲೂ ಒಬ್ಬ ಅಡ್ಡ ಬಂದವನು ವಾಪಸ್ ಕಳ್ಸಿದ್ನೆ. ಇವ್ನು ನೋಡ್ರಿ ಹೆಂಗೆ ಬರ್ತಾನೆ ಆಪೋಸಿಟ್ಟು. ಹಂಗೆ ಹೋಗಿ ಒಂದು ಯೂಟರ್ನ್ ತೊಗೊಂಬರಕ್ಕೆ ಬಾರ ಇವ್ರಕ ಕೇಳೋಣ, ಅದಕ್ಕೆ ಸುಮ್ಮನೆ ಆಗೋದ್ವಿ. ಎಲ್ಲಿಂದ ಬರ್ತಾರಪ್ಪ ನನ್ನ ಮಕ್ಕಳು. ಸದ್ಯಕ್ಕೆ ಲೋಡ್ ಆಗಿ ಗಾಡಿ ಎತ್ಕೊಂಡು ಸಿಟಿ ಒಳಗೆ ಎಂಟ್ರಿ ಆಗ್ತಾ ಇದ್ದೀನಿ. ಮಳೆ ಬೇರೆ ಲೈಟಾಗಿ ಸ್ಟಾರ್ಟ್ ಆಗದೆ. ಸಿಟಿ ಒಳಗಡೆ ಜಾಸ್ತಿ ರೆಕಾರ್ಡ್ ಮಾಡೋಕೆ ಹೋಗಲ್ಲ, ಸುಮ್ಮನೆ ತಲೆನೋವು ಸಿಟಿಯಾಗ. ಡೈರೆಕ್ಟಾಗಿ ನಮ್ಮ ಹುಡುಗನ ಪಿಕ್ ಮಾಡಿಕೊಂಡು ನಿಮ್ಕ ಹೊಸಕೋಟೆ ಟೋಲ್ ದಾಟಿ ಸಿಗ್ತೀನಿ. ಈ ಟ್ರಿಪ್ಪಲ್ಲೂ ನಾವು ತಿರುಪತಿ ಮೇಲೆ ಹೋಗಲೇಬೇಕು. ಪ್ಲಸ್ ಅವ್ನಿಗೆ ಫೋನ್ ಹಾಕಿದ್ದೆ, ಅಲ್ಲಿರೋ ಯಾರೋ ಅಲ್ಲಿರೋ ಮ್ಯಾನೇಜರ್ಕ, ಅವ್ನು ಇಟ್ಕೊಂಡು ಶನಿವಾರ ಸಾಯಂಕಾಲ 7 ಗಂಟೆ ಒಳಗಡೆ ಬಂದರೆ ಅನ್ಲೋಡ್ ಮಾಡ್ಕೊತೀವಿ, ಇಲ್ಲ ಅಂದರೆ ಸೋಮವಾರನೇ ಅನ್ಲೋಡು ಅಂತ ಹೇಳವ್ನೆ. ಸೊ ನೋಡಬೇಕು ಏನು ಮಾಡೋದೇನೋ ಗೊತ್ತಿಲ್ಲ. ಸದ್ಯಕ್ಕ ನೆಕ್ಸ್ಟ್ ಟಾಪ್ ಬಂದು ಹೊಸಕೋಟೆ ಟೋಲು, ನಿಮ್ಗೆ ಹೊಸಕೋಟೆ ಟೋಲ್ ಹತ್ರ ಸಿಗ್ತೀನಿ ಬರ್ರಿ. ಸದ್ಯಕ್ಕ ಹೊಸಕೋಟೆ ನಮ್ಮ ಗಾಡಿ ಇಲ್ಲಿ ಹಾಕಿದ್ವಿ. ನಮ್ಮ ಫ್ರೆಂಡು ಬಂದು ಜಾಯ್ನ್ ಆದರು. ನಾನ್ ಸ್ಟಾಪ್ ಇವಾಗ ತಿರುಪತಿ ಮೇಲೆ ಮತ್ತೆ ಹೋಗ್ಬೇಕು, ಅದೇ ರೂಟು. ಏನು ಜಾಸ್ತಿ ತೋರ್ಸೋಕೆ ಹೋಗಲ್ಲ ಈಗ. ಹಾಂ, ತಿರುಪತಿ ಮೇಲೆ ಹೋಗ್ಬೇಕು, ನೋಡೋಣ ಇನ್ನೇನು ಏನಾದ್ರು ಗೊತ್ತಿಲ್ಲ.
ಬಿಡದಿಯಿಂದ ಇಲ್ಲಿ ಬಂದಿದ್ದೆ ಒಂದು ಲಾಂಗ್ ಡ್ರೈವ್ ಆಗೋಯ್ತು. ಫ್ಯೂಲ್ can ಬಂದಿದೆ, ಅದು ಏನಕ್ಕೆ ಅಂತ ಮುಂದೆ ಹೇಳ್ತೀನಿ. ಈಗ ಸದ್ಯಕ್ಕೆ ಗಾಡಿ ಹತ್ತಮ್ಮ, ಡೈರೆಕ್ಟಾಗಿ ಅಲ್ಲೆಲ್ಲ ನಾವು ಆಂಧ್ರ ಬಾರ್ಡ್ರಲ್ಲಿ ಸಿಗಮ್ಮ. ನೈಟ್ ಹೊತ್ತು ಜಾಸ್ತಿ ತೋರ್ಸೋಕೆ ಹೋಗಲ್ಲ, ಯಾಕಂದರೆ ಸೇಮ್ ರೂಟು ನಿಮ್ಗೆ ತಿರುಪತಿ ರೋಡಲ್ಲಿ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಆದಷ್ಟು ಬೆಳಗ್ಗೆ ತೋರಿಸ್ತೀನಿ ಸೀನ್ರಿ, ಇಲ್ಲಾಂದ್ರೆ ಲೆಂತ್ ಜಾಸ್ತಿ ಆಗ್ಬಿಡ್ತದೆ. ಈಗ ಡೈರೆಕ್ಟಾಗಿ ಆಂಧ್ರ ಕರ್ನಾಟಕ ಬಾರ್ಡ್ರ್ ಹತ್ರ ಯಾವ್ದನ ಬಂಕ್ ಹತ್ರ ಸಿಗೋಣ, ಡೀಸೆಲ್ ಹಾಕ್ಸ್ಕೊಬೇಕು ಅದಕ್ಕೆ. ಸದ್ಯಕ್ಕೆ ಮುಳಬಾಗ್ಲು ಗಾಡಿ ಫುಲ್ ಟ್ಯಾಂಕ್ ಮಾಡಿಸ್ಕೊತಾ ಇದ್ದೀವಿ. ಕರ್ನಾಟಕ ಲಾಸ್ಟ್ ಬಂಕಲ್ಲ, ಮುಂದ್ಗಡೆ ಆಂಧ್ರ ಇದೆ, ರೇಟ್ ಜಾಸ್ತಿ, ಅದಕ್ಕೋಸ್ಕರ ಇಲ್ಲೇ ಫುಲ್ ಟ್ಯಾಂಕ್ ಮಾಡಿಸ್ಕೊಂಬೋಣ ಅಂತ. ಮತ್ತು ಇದಕ್ಕೆ ಎಷ್ಟು ಒಂದು 25 ಮ್ಯಾಕ್ಸ್ ಟು ಮ್ಯಾಕ್ಸ್ 20 ಲೀಟ್ರ್ ಇರ್ಬೋದು, 20-25 ಲೀಟ್ರ್ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡ್ರೆ ಇಲ್ಲಿಂದ 1000 ಕಿಲೋಮೀಟ್ರ್ ಹೋಗೋಕೆ ಆರಾಮಾಗ್ತದೆ. ಮತ್ತು ಅಲ್ಲಿ ಫುಲ್ ಟ್ಯಾಂಕ್ ಮಾಡಿಸ್ಕೊಳ್ಳೇಬೇಕು. ಏನೋ ಒಂದು ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು 200-300 ರೂಪಾಯಿ ಮಿಕ್ತದೆ, ಊಟಕ್ಕೆ ಆಗ್ತದೆ. ಏನೋ ಒಂದು ಊಟಕ್ಕೆ ಖರ್ಚಿಗೆ ಮಿಕ್ಸೋ ಥರ ಮಾಡಬೇಕಲ್ಲ, ಅದಕ್ಕಷ್ಟೇ. ಇದಕ್ಕೆ ಮುಳಬಾಗ್ಲಿಂದ ಒಂದು 5 ಕಿಲೋಮೀಟ್ರ್ 10 ಕಿಲೋಮೀಟ್ರ್ ಮುಂದೆ ಬಂದು ಬಂಕಲ್ಲಿ ಡೀಸೆಲ್ ಹಾಕ್ಸ್ಕೊಂಡ್ರೆ ನೋಡ್ಬೋದು, ಡೀಸೆಲ್ ಎತ್ಲಿ ನೋಡ್ಬೋದು. ಸದ್ಯಕ್ಕೆ ಡೀಸೆಲ್ ಇಟ್ಟಿದ್ದೀರಿ ಎಷ್ಟೊಂದು 25 ಲೀಟ್ರ್ ಆವಾಗಲೇ ಹೇಳ್ದಂಗೆ. ಈಗ ನೈಟೆಲ್ಲ ಹೊಡೆದ್ರೂ ಈಗ ಅವ್ರು ಇಷ್ಟೊತ್ತು ನಮ್ಮ ಫ್ರೆಂಡ್ ಓಡಿಸ್ದ, ಈಗ ನಾನು ಓಡಿಸ್ತಾ ಇದ್ದೀನಿ. ತಿರುಪತಿ ಮ್ಯಾಕ್ಸ್ ಟು ಮ್ಯಾಕ್ಸ್ ತಿರುಪತಿವರೆಗೂ ಓಡಿಸಿ ಆತನ ಕೊಟ್ಟರೆ ಆತನ ನೆಕ್ಸ್ಟ್ ಬೆಳಗ್ಗೆವರೆಗೂ ಓಡಿಸ್ಕೊಡ್ತಾನೆ. ಕತ್ತಲ ಏನು ಜಾಸ್ತಿ ತೋರ್ಸೋಕೆ ಹೋಗಲ್ಲ. ನೆಕ್ಸ್ಟ್ ನಾನು ಡೈರೆಕ್ಟಾಗಿ ನಿಮ್ಗೆ ಬೆಳಗ್ಗೆ ಸಿಗ್ತೀನಿ ಬರ್ರಿ. Fam good morning. ಸದ್ಯಕ್ಕೆ ಒಂದು 500 ಕಿಲೋಮೀಟ್ರ್ ಬಂದಿದ್ದೀವಿ ಬೆಂಗಳೂರಿಂದ. ಗಾಡಿ ಇಲ್ಲ ಹಾಕಿ ನಮ್ಮ ದೈನಂದಿನ ಚಟುವಟಿಕೆಗಳೆಲ್ಲ ಮುಗಿಸ್ಕೊಂಡ್ವಿ. ಒಂಥರ ಸೆಕೆ ಸೇಮ್ ಈ ಮಂಗಳೂರು ವೈಬ್ಸು ಅವೇ, ಮಖ ಎಲ್ಲ ಒಂಥರ ಜಿಡ್ಡು ಜಿಡ್ಡು ಏನೋ ಒಂಥರ ಅದೇ ಫೀಲ್ಸು. ಈಗ ಸದ್ಯಕ್ಕೆ ಹೂವು ಒಂದು 4 ಕಿತ್ಕೊಂಡೆ ದೇವ್ರ ಗಿಡಮ ಅಂತ. ಟೈಮ್ ಆಗೋದು ಬರ್ರಿ ಹೋಗೋಣ. ಏನು ನೆಕ್ಸ್ಟ್ ಬ್ರೋ, ನೆಕ್ಸ್ಟ್ ಎಲ್ಲ ಟಿಫನ್ಗೆ ಹಾಕೋಣ ಬ್ರೋ. ಹೂವು ಇಲ್ಲಿರಲಿ ಸದ್ಯಕ್ಕೆ. ಮತ್ತು ನೈಟ್ ನಿದ್ದೆ ಬರ್ದೇ ಇರಲಿ ಅಂತ ಇವೆಲ್ಲ. ಮತ್ತು ಎಣ್ಣೆ ಹೊಡೆಯಕ್ಕೆ ಸೈಡ್ಸ್ ಅನ್ಕೊಂಬಿಡ್ಬೇಡ್ರಿ, ತಪ್ಪು ತಿಳ್ಕೊಂಬಾರ್ದು ಇವೆಲ್ಲ. ಹಂಗೆ ತಿಳ್ಕೊಂತಾರಲೇ, ಆಗ ಗೌತಮ್ ಎಣ್ಣೆ ಹೊಡಿಯಲ್ಲ ಅಂತ ಹೇಳ್ತಾನೆ, ಅಲ್ಲಿ ನೋಡ್ರೆ ಚಿಪ್ಸು ಕಡಲೆ ಬೀಜ ಎಲ್ಲ ನೈಟ್ ಗಾಡಿಗೆ ಇಟ್ಟಾರೆ ಅನ್ಕೊಂತಾರೆ. ಕ್ಲಾರಿಟಿ ಕೊಟ್ಬಿಡ್ಬೇಕು. ಇಟ್ಟೆಲ್ಲ ನಮ್ಮ ಹುಡುಗ ನೋಡ್ಸಿದ್ನ, ನಾವು ತಿರುಪತಿಯಿಂದಲ್ಲ, ತಿರುಪತಿ ಒಂದು ಅಲ್ಲಿಂದ ಓಡಿಸ್ದ. 200 ಕಿಲೋಮೀಟರ್ ನೋಡ್ದವನೆ. 200 ಆಗೋದಲ್ಲ ಅಲ್ಲಿಂದ ಇಲ್ಕ. ಈಗ ಇಲ್ಲಿಂದ ಹೋಗೋದೆ ನೆಕ್ಸ್ಟು ಟಿಫನ್ಗೆ ಹಾಕೊಂಬರ್ರಿ. ಮತ್ತು ಇವು ನಾನು ಮೊನ್ನೆ ಐವೇರ್ ಲ್ಯಾಬ್ಸಲ್ಲಿ ಸ್ಪೆಕ್ಸ್ ಒಂದು ತೊಗೊಂಡು ಇವಾಗ ಇದೇ ಫಸ್ಟ್ ಟೈಮ್ ಹಾಕ್ಕೊತಾ ಇರೋದು, ಹಾಕೇ ಇರಲಿಲ್ಲ. ಕೂದಲು ಸ್ಪೆಕ್ಸ್ ಚೆನ್ನಾಗಿದೆಲ್ಲ ಕಮೆಂಟ್ ಮಾಡಿ ಹೇಳ್ರಿ. ಇದೇನೋ UV ಪ್ರೊಟೆಕ್ಟೆಡ್ಡು ಆವು ಅಂತ ಏನೋ ಹಾಕೋರು ಅದ್ರಾಗ. ಐವೇರ್ ಲ್ಯಾಬ್ಸ್ ಅಂತ ಕಂಪ್ನಿ. ಉಯ್ ಚೆನ್ನಾಗಿ ಕಾಣಿಸ್ತದಪ್ಪ ಹೊರಗಡೆ ಪರ್ಪಲ್ ಪರ್ಪಲ್ ಕಲರ್ ಎಲ್ಲ. ಇರಲಿ ಬರ್ರಿ, ಒಂಥರ ಕಣ್ಣೆಲ್ಲ ಉರಿತದೆ ಈ ಅಬೇಕ, ಅದಕ್ಕೋಸ್ಕರ ತಂದಿದ್ದು.
193 ಕಿಲೋಮೀಟ್ರು.
ಅಲ್ಲಿಂದ ಇಲ್ಲಿ ಬಂದಿರೋದು ತಿರುಪತಿಯಿಂದ.
ಹ್ಞೂ ಹ್ಞೂ.
ಇವಾಗ ಇಲ್ಲಿಂದ ಅಲ್ಲಿಗೆ ಎಷ್ಟದ್ ನೋಡು ಇನ್ನು ಮಿಕ್ಕಿದ್ದು.
ವಿಶಾಖಪಟ್ಟಣಂ ವೈಜಾಗ್ ಒಂದೇ.
578.
500
78. ಇನ್ನೊಂದು 600 ಕಿಲೋಮೀಟರ್, ಸಾಯಂಕಾಲ 5 ಗಂಟೆ.
ಸಾಯಂಕಾಲ 5 ಗಂಟೆನಾ?
ಹ್ಞೂ.
ಗೂಗಲ್ ಮ್ಯಾಪ್ ಎಷ್ಟೊತ್ತು ತೋರಿಸ್ತಾರೆ, ಎಷ್ಟೊತ್ತಿಗೆ ಹೋಗ್ತೀವಿ ಅಂತ?
4:22ಕ್ಕೆ.
ಹ್ಞೂ, ಊಟ ಬ್ರೇಕು, ಲಂಚ್ ಬೆಳಗ್ಗೆ ಟಿಫನ್ ಬ್ರೇಕು ಆತದ. ಹಿಂಗೆ ಹೋಗ್ತದಲ್ಲ ರೋಡು.
ಹಾಂ, ಹೋಯ್ತದೆ ಹೋಯ್ತದೆ.
ಬರ್ರಿ ಇವಾಗ ಸದ್ಯಕ್ಕೆ ಅಲ್ಲ ಟಿಫನ್ಗೆ ಹಾಕಮ್ಮ. ಅಲ್ಲಿ ಹಿಂದ್ಗಡೆ ಒಂದು ನದಿ ಬಂದಿತ್ತು, ಯಾವುದದು? ಕೃಷ್ಣಾ ನದಿನ?
ಪೆನ್ನಾ ರಿವರ್.
ಪೆನ್ನಾ ರಿವರ್. ಒಂದು ಡ್ರಾಪ್ ನೀರಿಲ್ಲ ಹೋಗ್ರಿ. ನಮ್ಮ ಕೆಂಗೇರಿ ಮೋರಿನೇ ಬೆಸ್ಟ್, ತುಂಬ ಹರಿತಾ ಇರ್ತದೆ. ಒಂದು ಮಳೆನೇ ಇಲ್ಲ ಅನ್ಸ್ತದೆ ಈ ಕಡೆ ಪಾಪ. ಈಗ ದೋಸೆ ಒಂದೇ ಇದ್ದಿದ್ದು, ದೋಸೆ ತಗೊಂಡ್ವಿ. ಯಾವುದೋ ಕೊಟ್ಟವ್ರು ಗುರು, ಸರಿಗದೆ ಖಾರ. ಗುಂಟೂರು ಹತ್ರ ಅಲ್ಲ, ಎಲ್ಲ ಗುಂಟೂರು ಖಾರ ಮಾಡಿ ಹೊಡಿತವ್ರೆ.
ಅಂಟಿ ದೋಸೆ.
ಬಾ. ದೋಸೆ ಬಂತ. ಚಟ್ನಿ ಕಮ್ಮಿ ಇದೆ ಅಂದ್ಬಿಟ್ಟು ಖಾರದ ಪುಡಿ ಹಾಕ್ಬಿಡೋರು ನಮ್ಕ.
ಮುಂಬೈ
ತಿಂದು ಸಾಯಿ ಹೋಗ್ಲ ಅಂತ. ಹಂಗೆ ಇಲ್ಲಿ ಸ್ವಲ್ಪ ನೀರಿದೆ, ಗಾಡಿ ಗ್ಲಾಸ್ಗೆ ನೀರು ಗೀರು ಹಾಕ್ಕೊಂಡು ಟಿಫನ್ ಗಿಫನ್ ಮಾಡ್ಕೊಂಡು ಹೊರಡೋಣ. ಸದ್ಯಕ್ಕೆ ಗುಂಟೂರು ಸ್ಟಾರ್ಟ್ ಆಯಿತು. ಎಲ್ಲ ಸ್ಟೋರೇಜ್ ನೋಡ್ರಿ, ಮೆಣಸಿನ್ಕಾಯಿ ಸ್ಟೋರ್ ಮಾಡೋದು ಹೆಂಗದೆ ಇದು, ಅದು ಅದು ಪಕ್ಕದಾಗೆಲ್ಲ ಇಲ್ಲಿ ಎಲ್ಲ ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಮೆಣಸಿನ್ಕಾಯಿ.
ಇವೆಲ್ಲ ಅವೇ ಲೋಡ್ ಆಗಿರೋ.
ನಮ್ಕ ಲೈಟಾಗಿ ಮೂಗು ಉರಿಯಕ್ಕೆ ಸ್ಟಾರ್ಟ್ ಆಯಿತು. ಈ ಸ್ಮೆಲ್ ಇದು ಒಂಥರ ಘಾಟ್ ಹೊಡಿತಲ್ಲಿ ಅವಾಗಪ್ಪ. ಆಹಾ, ಮುಚ್ಕೊಂಬಿಟ್ಟಾನೆ.
ಜಾಸ್ತಿ ಎಳ್ಕೊಂಡ್ರೆ ಅಷ್ಟೇ, ಆಮೇಲೆ ಮೂಗೆಲ್ಲ ಬ್ಲ್ಯಾಕ್ ಅದು.
ಪ್ಲಸ್ ವೆದರು ಮಳೆ ಬೀಳೋ ಥರ ಮುಚ್ಕೊಂಡದೆ, ಬಟ್ ಮಳೆ ಬೀಳ್ತಿಲ್ಲ. ಡೀಸೆಲ್ ಖಾಲಿ ಆಗೋಗದೆ, ಡೀಸೆಲ್ ಹಾಕ್ತಾ ಇದೀವಿ. ಎತ್ಕೊಂಡದ ಒಂದೇ ಒಂದು. ಮಳೆ ಬೇರೆ ಬೀಳ್ತಾ ಇದೆ.
ಕರ್ನಾಟಕ ಡೀಸೆಲ್ ಆಂಧ್ರದಲ್ಲಿ ಆಗ್ತಾ ಇದೆ, ನಿಂದು ಅದು power.
Savings, this is business. ಅಲ್ಲಿ ಕ್ಯಾನ್ ಇಟ್ಕೊ ಹೇಳ್ತೀನಿ.
ಹಂಗಾಗ್ಬಾರ್ದು.
ಸದ್ಯಕ್ಕೆ ಡೀಸೆಲ್ ಹಾಕಿದ್ವಿ. ನಂಗೆ ಅನಿಸ್ದಂಗೆ ಒಂದು 2 ಪಾಯಿಂಟ್ 3 ಪಾಯಿಂಟ್ ಬಂದಿರ್ತದೆ.
ಮಳೆನೂ ಲೈಟಾಗಿ ಬೀಳಕ್ಕೆ ಸ್ಟಾರ್ಟ್ ಆಗಿತ್ತು, ಒಳ್ಳೆ ಕೆಲಸ ಆಯಿತು. ಅದು ಒರ್ಸ್ಕೊಬೇಕನ್ಸುತ್ತೆ, ಸೋಪ್ ಗೀಪ್ ಹಾಕಿಲ್ಲ ಹೋಗಲ್ಲ ಅದು.
ಏ ಅವೆಲ್ಲ ಸಿಗಲ್ಲ ನಮ್ಗೆ.
<laughs> ಓ ಬರೀ ಗಾಡಿ ಹತ್ತಮ್ಮ,
ಈ ಕಡೆಯಿಂದ ಗೊತ್ತಿಲ್ಲ, ವಿಡಿಯೋ ಮಾಡ್ಕೊಂಡು
ಇರ್ಲಿ ಬಾಯ್, ಸ್ವಲ್ಪ ದೂರ ಓಡಿಸ್ತೀನಿ. ಸದ್ಯಕ್ಕೆ ವಿಜಯವಾಡ ಎಂಟ್ರಿ ಆಗಿದ್ದೀವಿ. ಮಳೆ ಸ್ವಾಗತ ಮಾಡೋದು ನಮ್ ಸರಿಗೆ ಬೀಳ್ತದೆ ಮಳೆ ನೋಡ್ರಿ. ಒಂಥರ ಮಜಾ. ಅವಾಗಿಂದ ಅನ್ಕೊಂತ ಇದ್ದೆ ಮಳೆ ಬೀಳ್ಬೇಕು ಮಳೆ ಬೀಳ್ಬೇಕು ಅಂತ. ಮಳೆಯಲ್ಲಿ ಓಡಿಸೋ ಮಜಾನೇ ಬೇರೆ, ಚೆನ್ನಾಗಿರ್ತದೆ ಓಡ್ಸಕ. ಅಂದ್ರೆ ಜೋರಾಗಿ ಮಳೆ ಇಲ್ಲ, ಕಮ್ಮಿನೂ ಇಲ್ಲ, ಆವ್ರೇಜ್ ಆಗಿ ಬೀಳ್ತದೆ. ಓಡ್ಸಕ್ ಚೆನ್ನಾಗಿದೆ. ಇನ್ನೊಂದು 300-350 ಕಿಲೋಮೀಟರ್ ಇದೆ. 90% ಸಾಯಂಕಾಲ 6 ಗಂಟೆ ಒಳಗಡೆ ಹೋಗ್ತೀವಿ ಅನ್ಕೊಂಡಿದೀವಿ. ನೋಡೋಣ ಏನಾಗ್ತದೋ ಗೊತ್ತಿಲ್ಲ. ಅದ ನಾ ಮುಂದೆ ಸೈಡ್ಗೆ ಹಾಕ್ದಾಗ ಹೇಳ್ತೀನಿ ಬರ್ರಿ. ಸದ್ಯಕ್ಕೆ ಬ್ರಿಡ್ಜ್ ಮೇಲೆ ಇನ್ನೂ ಸಿಗಾಕೊಂಡಿದ್ದೀವಿ, ಹೋತಾನೆ ಇಲ್ಲ. ಲೆಫ್ಟಲ್ಲಿ ಒಬ್ಬ ನೋದ ಗುರು, ಸುಗ್ಗಂತ ಗಾಬರಿ ಬಿದ್ದೋದು ಹೋಗು. ಬಿದ್ರೆ ಒಟ್ಟಿನ ಸ್ಪಾಟ್ ಗುರು ಅವನು. ನಮ್ಮ ಗಾಡಿ ಮೇಲೆ ಬೀಳ್ತಾನೆ, ಇಲ್ಲ ಅಂದ್ರೆ ಆ ಕಡೆಗೆ ಬೀಳ್ತಾನೆ, ಎರಡರಾಗೊಂದು.
ಪಾಡಲ್ಲಿ
ನದಿಯಾಗ ಪರವಾಗಿಲ್ಲ, ಸ್ವಲ್ಪ ಸ್ವಲ್ಪ ನೀರದೆ.
ಬಿಟ್ಟಿಲ್ಲ ನೀರು.
ನೀರು ಬಿಟ್ಟಿಲ್ಲ ಡ್ಯಾಮಿಂದ.
ಅಲ್ಲೇ ಇದೈತಲ್ಲ, ಇದು ಇದ್ರಲ್ಲೇ ಬ್ರಿಡ್ಜು, ಇದು ಆ ಕಡೆಗೆ ಇದು ಡ್ಯಾಮ್ ಐತೆ.
ಹಾಂ ಹಾಂ ಡ್ಯಾಮು. ಹಾಂ ಹಾಂ ಟ್ರಿಪಲ್ ನೋಡಿದ್ದೀನಿ.
RRR film ನೋಡಿದ್ರ? ಅದೇ ತರ ರೈಲ್ವೆ ಬ್ರಿಡ್ಜ್ ಇದು. ಕೆಳಗಡೆ ನೀರು, ಮೇಲೆ ರೈಲ್ವೆ ಬ್ರಿಡ್ಜ್.
ಹಾಂ ಹಾಂ ಹೌದೌದು. ಇದು ಯಾರ್ದು ಇದು? NTR ಇದು?
NTR ಅಲ್ಲ, ಅಂಬೇಡ್ಕರ್ ಅಂತ ಹಾ, ಅಂಬೇಡ್ಕರ್ ಸರ್.
ಅಂಬೇಡ್ಕರ್. ಹಾಂ ಅನ್ಸ್ತಾರೆ ಏನೋ. ಬಟ್ ಮಸ್ತಾಗಿದೆ ವೆದರು, ಮಳೆಗ ಓಡಿಸ್ಕೊಂಡು ಹೋಗ್ತಾ ಇದ್ರೆ. ನಮ್ದು ಕಂಟೈನರ್ ಎಲ್ಲ ಟೆನ್ಷನ್ ಇಲ್ಲ ಪಾಪ. ಇಂಥ ಟಾರ್ಪಲ್ ಗಾಡಿಗಳವರೆಲ್ಲ ಟಾರ್ಪ್ ಸೈಡ್ಗೆ ಹಾಕಿ ಟಾರ್ಪಲ್ ಕಟ್ಟಿ ಅವ್ರದ್ದೊಂದು ತಲೆನೋವು ಪಾಪ. ಈ ಅಜ್ಜಿ ನೋಡಿ ಏನೋ ಫುಲ್ ಟೆನ್ಷನ್ ಆಗೋತಾ ಅವ್ರು ಮಳೆಗೆ ನೆನ್ಕೊಂಡು. ಮಳೆ ಸ್ವಲ್ಪ ಸ್ಲೋ ಆಯ್ತು. ಇದು ಡೀಸೆಲ್ ಖಾಲಿ ಆಯ್ತಲ್ಲ, ಸುಮ್ಮನೆ ತಲೆನೋವು ಇಕ್ಕಟ್ಟಾಗ್ತಾ ಇತ್ತು. ಅದಕ್ಕೆ ಮೇಲೆ ಕಟ್ಬಿಡಮ್ಮ ಅಂತ. ಇಲ್ಲಿ ಕುತ್ಕೊಳಕ್ಕೂ ಜಾಗ ನೀಟಾಗಿ ಆಗ್ತದೆ. ಅದಕ್ಕೆ ಹಳೇದಿತ್ತು ನಮ್ದು ದಾರ, ಅದನ್ನ ಕಟ್ಬಿಡೋಣ ಮೇಲೆ ಹಾಕ್ಬಿಟ್ಟು ಅಂತ. ಓಹೋ ಫುಲ್ ದೊಡ್ಡದೇ ಆಗೋಯ್ತು ಬಿಡು. ನೀಟಾಗಿ ರೌಂಡ್ ಹಾಕ್ಬಿಟ್ಟು ಇದು ಮಾಡ್ಬಿಡಬೇಕು. ಅದು ಸಾಕು ಬಿಡು, ಬೆಸ್ಟ್ ಅದೇ ಕೊಡು ಸಾಕು. ಏನಕ್ಕೆ ಇದೆಲ್ಲ ವೇಸ್ಟು. ಅಯ್ಯೋ ಅಪ್ಪ,
ಇದು
ಏ ಅದು ಬೇಡ. ಏ ಅದು ಸೈಡ್ ಕಟ್ಬೇಕು, ಎರಡು ಇದಾವ, ಅದು ಇನ್ನೊಂದಿದೆ ನೋಡು. ಹ್ಞೂ ಇಲ್ಲಿ ಸೈಡ್ ಕಟ್ಲೆ ಚೆನ್ನಾಗಿ ಕಾಣಿಸ್ತದ್ಲೇ. ಎಲ್ಲ ಟ್ರಾನ್ಸ್ಪೋರ್ಟ್ ಅವ್ರದ್ದು
ಎಲ್ಲ ಮರಳಿಗೆ ಬ್ರೋ.
ಅಪ್ಪ. ಒಂದಲ್ಲ ಒಂದಿನ ನಂದು ಹಂಗೆ ನಿಲ್ಸ್ಬೇಕಲೈ.
ಇಲ್ತಾನ
ರಾಯಲ್ಸ್ ಟ್ರಾನ್ಸ್ಪೋರ್ಟ್ ಅಂತ ಹಾಕ್ಬಿಟ್ಟು ಇರ್ಬೇಕು. ಒಂದು 10-20 ಗಾಡಿ ಲೈನ ನಿಂತೇನು. ಇವಾಗ ಮನೆ ತಯಾರು ನಿಲ್ತವೆ, ಹಿಂಗೆ ಒಂದ್ 30 ನಿಂತ್ಬಿಟ್ರೆ ಹಾ ಹಾ ಸುಖ ನೆಮ್ಮದಿಯಾಗೆ. ನೆಮ್ಮದಿ ಇರಲ್ಲ, ಅವಾಗ ಟೆನ್ಷನ್ ಇರ್ತದೆ. ಆದ್ರೆ ಯಾಕೋ ಹೆಂಗೋ ಇದು ಲೊಕೇಶನ್ ರೈಟು.
ಎರಡು ಒಂದೇ ಕಡೆ ತೋರ್ಸೋದು ರೋಡು. ಯಾವುದೇ ಗೂಗಲ್ ಮ್ಯಾಪ್ ಎರಡು ನಾವು ಕುರಿ ಅದು ನಾನು ಮಿಸ್ ಆಗೋದು ರೋಡು ಅನ್ಕೊಂಡ್ರೆ ಹಂಗೋಗಿ ಮತ್ತೆ ಇಲ್ಲಿಗೆ ಕನೆಕ್ಟ್ ಆಗ್ತದೆ, ಈ ರೋಡು ಇಲ್ಲಿಗೆ ಕನೆಕ್ಟ್ ಆಗ್ತದೆ.
ಅಲ್ಲಿ ಎಲ್ಲಿ ಬಕ್ರ ತಿರುಪತಿ.
ನಮ್ಕೆ ನಮಕ್ಕರಾಮ್ ಕೆಲಸ ಮಾಡ್ತಾರೆ ನಮ್ಗೆ ಗೂಗಲ್ ಮ್ಯಾಪ್.
ಅಲ್ಲಿ ತಿರುಪತಿ ಹತ್ರ
ನೀರಿದೆಯೋ ಯಪ್ಪ, ಅಯ್ಯೋ ಆ ಕೃಷ್ಣಾ ನದಿ ಖಾಲಿ ಖಾಲಿ ನೋಡ್ಬಿಡಿ, ನೋಡಕ್ಕೆ ಮಸ್ತಾಗಿದೆ ಲೈ.
ಇದೆ ಅಂತೀಯ ನೋಡಲ್ಲಿ ಹೆಂಗವೆ. ಈ ಕಡೆ ನೋಡ್ರಿ, ಅಲ್ಲಿ ಬ್ರಿಡ್ಜ್
ಏ ಅಪ್ಪ, ಈ ಕಡೆ ಅಂತೂ ಸಖತ್ತಾಗಿದೆ, ನೆಕ್ಸ್ಟ್ ಲೆವೆಲ್. ನೀರ್ ನೋಡಿ ಖುಷಿ ಆಯ್ತಾ ಒಟ್ನಾಗ. ನೋಡ್ರಿ, ಇದೊಂದು ಕೆ ಗಾಡಿ ಬಂದದೆ, ಕೆಫೆ ಕಾಫಿ ಅದು, ಬಟ್ ಆಂಧ್ರ ಗಾಡಿ, ಕೆ ರಿಜಿಸ್ಟ್ರೇಷನು. ನಮ್ಮ ಗಾಡಿ ಇಲ್ಲಿ ನಿಂತದ. ಇದೇನು ಸೋಡಾ ಇದು? Sweet and salt soda. But sweet ಇಲ್ಲ ಸಾಲ್ಟು ಇಲ್ಲ, ನಿಂಬೆಹಣ್ಣು ಕೊಟ್ಬಿಟ್ಟವ್ರೆ. ನಮ್ಮ ಚೆನ್ನಾಗಿರ್ತದೆ ಅಂತ ತಗೊಂಡ್ರೆ ಏನಿಲ್ಲ, ಏನು ಮಾಡೋಕ್ಕಾಗಲ್ಲ, ಕುಡಿಬೇಕು, ಅಡ್ಜಸ್ಟ್ ಮಾಡಿ.
ಲಾಸ್ಟ್ ಟೈಮ್ ಈರುಳ್ಳಿ ದೋಸೆ ನೆನಪಾಗ್ತದೆ.
ಹ್ಞೂನಪ್ಪ, ಬಂದಾಗೆಲ್ಲ ಲೇ ನಿನ್ನ ಜೊತೆ ಬಂದಾಗೆಲ್ಲ ನಂಗೆ ಹಿಂಗೆ ಆತದ ಲೈ. ಲಾಸ್ಟ್ ಟೈಮ್ ಈರುಳ್ಳಿ ದೋಸೆ, ಇವಾಗ ಸ್ವೀಟ್ ಆ್ಯಂಡ್ ಸಾಲ್ಟು. ಇರ್ಲಿ ಬರ್ರಿ, ಏನು ಮಾಡೋಕ್ಕಾಗಲ್ಲ. ಎಷ್ಟದ ಇನ್ನೂ 200 ಇದೆಯಾ? ಇನ್ನೂ 200 ಕಿಲೋಮೀಟ್ರ್ ಅದಂತೆ ನೋಡು. ಇನ್ನೂ ಎಷ್ಟೊತ್ತಾಗೋದು ಗೊತ್ತಿಲ್ಲ.
3 ಅವರ್, ಇನ್ನು 3.5 ಅವರ್.
3-3.5 ಅವರಾ? ಆಗ್ಲಿ ಬರ್ರಿ. 3.5 ಅಂದರೆ ಇವಾಗ 3 ಗಂಟೆ ಟೈಮು, 6, 6:30. ರಿಟರ್ನು 90% ಬಾಡಿಗೆ ಓಕೆ ಆಗಿದೆ, ಬಟ್ ನಾವಿನ್ನ ಕನ್ಫರ್ಮ್ ಮಾಡಿಲ್ಲ. ಯಾಕಂದರೆ ಗ್ಯಾರಂಟಿ ಇಲ್ಲ ಇನ್ನೂ ಅಲ್ಲಿ ಹೋಗಿ ಅನ್ಲೋಡ್ ಎಷ್ಟೊತ್ತಿಗೆ ಆಗ್ತದೆ ಏನು ಎತ್ತ ಅಂತ. ಅದೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸದ್ಯಕ್ಕೆ ಬರ್ರಿ ಹೋಗೋಣ ಕುರ್ಬಿಟ್ಟು. ಸದ್ಯಕ್ಕೆ ಇನ್ನೂ 80 ಕಿಲೋಮೀಟ್ರ್ ಅದೇ. ಗಾಡಿ ಇಲ್ಲಿ ಸೈಡ್ಗೆ ಹಾಕಿದ್ದೀನಿ. ಹೆವಿ ಸುಸ್ತಾಗ್ತಾಯಿತ್ತು, ನಿದ್ದೆ ಮಂಕು, ಅದಕ್ಕೆ ಸೈಡ್ಗೆ ಹಾಕಿದೆ. ನಮ್ಮವನು ಮಲ್ಕೊಂಬಿಟ್ಟಿದ್ದ. ಒಂದು 80 ಕಿಲೋಮೀಟ್ರು ಟೈಮ್ ಬಂದುಬಿಟ್ಟು ಕರೆಕ್ಟಾಗಿ 4:30 ಆಗದೆ. ನಾನೊಂದು 1-1.25 ಅವರ್ ಅಂದ್ರೂ ರೀಚ್ ಆಗ್ಬಿಡ್ತೀನಿ. 6 ಗಂಟೆ ಒಳಗಡೆ ಅನ್ಕೊಳ್ಳಿ, ಹೆಚ್ಚು ಕಮ್ಮಿ ರೀಚ್ ಆಗ್ಬಿಡ್ತೀನಿ. ಬಟ್ ಆದರೂ ಇದು ನಾನ್ ಸ್ಟಾಪ್ 1000 ಕಿಲೋಮೀಟ್ರ್ ಹೊಡೆದು ಇದೆ ಫಸ್ಟ್ ಟೈಮು. ಚೆನ್ನಾಗಿದೆ ಎಕ್ಸ್ಪೀರಿಯನ್ಸು. ಇವೆಲ್ಲ ಎಕ್ಸ್ಪೀರಿಯನ್ಸ್ ಆಗ್ತಾ ಇರ್ಬೇಕು, ಅವಾಗ ನೆಕ್ಸ್ಟು ದೊಡ್ಡ ದೊಡ್ಡ ಬಾಡಿಗೆಗಳಿಗೆ ಹೋಗ್ಬೋದು ಆರಾಮಾಗಿ. ಈಗ ಹೋಗೋಣ ಬರ್ರಿ, ಎತ್ಕೊಂಡು ಗಾಡಿ ಎತ್ಕೊಂಡು ಶಿಸ್ತಾಗಿ ಹೋಗೋದಷ್ಟೇ. ಊಟನೂ ಮಾಡಿಲ್ಲ, ಬರೀ ಓರಿಯೋ ಬಿಸ್ಕೆಟ್ ಅದು ತಿನ್ಕೊಂಬಂದು. ಇಲ್ಲಿ ಊಟ ಸೆಟ್ ಆಗ್ತಾ ಇಲ್ಲ ಗುರು, ಇದೇನೋ ಗೊತ್ತಿಲ್ಲ. ಬರೀ ದೋಸೆ ಪೂರಿ ಕೊಡ್ತಾರೆ, ಇಲ್ಲಾಂದರೆ ಬಿರಿಯಾನಿ ಅಂತಾರೆ. ಅದು ತಿನ್ನೋಕ್ಕಾಗಲ್ಲ, ಅದು ಬೇರೆ ಶನಿವಾರ ಇವತ್ತು, ಅದಕ್ಕೋಸ್ಕರ ತಿಂತಾ ಇಲ್ಲ. ಸರಿ ಬನ್ನಿ ಹೋಗೋಣ, ಆಮೇಲೆ ನೋಡೋಣ. ಇನ್ನೊಂದು 1.5 ಕಿಲೋಮೀಟರ್ ಅದೇ ನಮ್ಮ ಡೆಸ್ಟಿನೇಷನ್ನು. ಇಲ್ಲಿ ಬಂದರೆ ಈ ದೊಡ್ಡ ಲಾರಿಯನ್ನು ಹೋಗ್ಬಿಟ್ಟು ನೋಡ್ರಿ, ಈ ದೊಡ್ಡ ಲಾರಿನ ಹೋಗ್ಬಿಟ್ಟು ಈ ಕಂಬಿಗೆ ಗುದ್ಬಿಟ್ಟವನೆ. ಈ ಕಂಬಿ ನೋಡ್ರಿ ಹೆಂಗೆ ಬೆಂಡಾಗ್ಬಿಟ್ಟದೆ, ಇದು ಬೆಂಡಾಗ್ಬಿಟ್ಟದೆ, ಅದಕ್ಕೋಸ್ಕರ ಜಾಮು. ನೋಡ್ರಿ ಇಲ್ಲಿ ಕಾಣಿಸ್ತದೆ ನೋಡಿ ಬೆಂಡಾಗಿರೋದು. ಅರ್ಧ ಗಂಟೆಯಿಂದ ಕಾಯ್ತಾ ಇದ್ವಿ ಸುಮ್ಮನೆ. ಅದು ರೆಡಿ ಮಾಡಿದ್ರೆ ಹೋಗೋದು, ಇಲ್ಲ ಅಂದರೆ 7 ಕಿಲೋಮೀಟ್ರ್ ಹಿಂದೆ ಹೋಗಿ ಯೂಟರ್ನ್ ತೊಗೊಂಬರ್ಬೇಕಂತೆ. ನಾವು ಆ ರೈಲ್ವೆ ಟ್ರ್ಯಾಕ್ ದಾಟಿದ್ರೆ ನಮ್ಮ ಡೆಸ್ಟಿನೇಷನು. ಏನು ಮಾಡೋದು ಗೊತ್ತಾಗ್ತಾ ಇಲ್ಲ, ವೆಯ್ಟ್ ಮಾಡಿ ಮಾಡಿ ಬೇಜಾರಾಗ್ತದೆ. ನೋಡೋಣ ಬರ್ರಿ, ಇನ್ನೇನು ಮಾಡೋಣ, ಸುಮ್ಮನೆ ರೌಂಡ್ ಹಾಕ್ಕೊಂಡು ಗೊತ್ತಿಲ್ಲದ ಊರುಗಳಲ್ಲೇ ಯಾಕೆ ಸುಮ್ಮನೆ ರಿಸ್ಕು, ವೆಯ್ಟ್ ಮಾಡೋಣ ಅಷ್ಟೇ. ಟೈಮ್ ಸರಿ ಇಲ್ಲ ಅಂದ್ರೆ ಇದೆ ನೋಡ್ರಿ, ನೋಡ್ರಿ ಹೆಂಗೆ ಕಟ್ಟಾಗ್ಬಿಟ್ಟದು. ಈಗಲೇ ಲೇಟ್ ಆಗ್ಬಿಡೋದೆ, ಅದ್ರಾಗ ಇನ್ನೂ ಲೇಟು.
ಸದ್ಯಕ್ಕೆ ವೇರ್ಹೌಸ್ ರೀಚ್ ಆಗಿದ್ದೀವಿ. ಅನ್ಲೋಡ್ ಆಗೋ ಪಾಯಿಂಟ್ ಇಲ್ಲೆಲ್ಲ ಆಗ್ತದಂತೆ, ಕ್ಲೋಸ್ ಆಗ್ಬಿಟ್ಟದೆ. ಟೈಮ್ ಬಂದು ಕರೆಕ್ಟಾಗಿ 7 ಗಂಟೆ, 5:30 6 ಗಂಟೆಗೆ ಬಂದಿದ್ರೆ ಅನ್ಲೋಡ್ ಆಗಿರೋದಂತೆ. ನಮಗೆ ಲೇಟ್ ಆಗೋಯ್ತು, ಏನು ಮಾಡೋಕ್ಕಾಗಲ್ಲ, ಮತ್ತು ನಾಳೆನೇ ಅನ್ಲೋಡು. ಇದು ಯಾರ್ಡು, ನೇವಿಯವ್ರ ಯಾರ್ಡು. ಈ ಕಡೆ ಹೋದರೆ ನೇವಿದು ಏನೋ ಮ್ಯಾನುಫ್ಯಾಕ್ಚರಿಂಗು ಏನಿದಾವಪ್ಪ. ನೇವಿ ಹತ್ರ ಇದು ಎಂಟ್ರಿ ಆಗಿಬಿಟ್ಟು ಹತ್ತತ್ರ ಹತ್ತತ್ರ ಎಷ್ಟೊಂದು 7-8 ಕಿಲೋಮೀಟ್ರ್ ಒಳಗೆ ಬಂದ್ವಲ್ಲ, 7-8 ಕಿಲೋಮೀಟ್ರ್ ಒಳಗೆ ಬಂದ್ವಲ್ಲ. ಅಂದರೆ ನೇವಿ ಆರ್ಮಿಯವ್ರ ಕ್ಯಾಂಪಸ್ಸಲ್ಲಿ ಒಂದು 8-9 ಕಿಲೋಮೀಟ್ರ್ ಒಳಗೆ ಬಂದು ಇಲ್ಲಿ ಹಾಕಿರೋದು ಗಾಡಿ. ಹ್ಞೂ, ಸದ್ಯಕ್ಕೆ ಇರಲಿ. ಊಟಕ್ಕೆ ಗೀಟಕ್ಕೆ ಅಲ್ಲಿ ಸೆಕ್ಯೂರಿಟಿ ಕೇಳಿದ್ವಿ, ಗಾಡಿ ಅಲ್ಲೆಲ್ಲ ಹಾಕ್ಬಿಟ್ರಿ, ಗಾಡಿ ಗಿಡಿ ಬೈಕ್ ಕೊಡ್ತೀನಿ ಅಂದವನೆ. 2 ಕಿಲೋಮೀಟ್ರ್ ಹೋಗ್ಬೇಕಂತ ವಾಪಸ್ಸು ಕ್ಯಾಂಟೀನ್ಗೆ. ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಬೇಕು. ನಾಳೆ ಬಾಡಿಗೆದು ನಾಳೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋದಲ್ಲಿ ಇಷ್ಟೇ, ಅಡ್ಜಸ್ಟ್ ಮಾಡಿಕೊಂಡು ಒದ್ದಾಡ್ಕೊಂಡು ಬೇಗ ಬಂದ್ವಿ. ಗಾಡಿ ಚಚ್ಕೊಂಡು ಡೀಸೆಲ್ ಸ್ಕ್ಯಾಮ್ ಮಾಡಿ ಏನೇನೋ ಮಾಡ್ಕೊಂಬಂದ್ವಿ. ನೋಡಿದ್ರೆ ದರಿದ್ರ ಅನ್ಲೋಡ್ ಆಗಲೇ ಇಲ್ಲ. ಇರಲಿ ಬರ್ರಿ, ಆಗೋದೆಲ್ಲ ಒಳ್ಳೆ.
ಅನ್ಲೋಡ್ ಆಗಿದ್ದಿದ್ರೆ ಮತ್ತೆ ಸೋಮವಾರ ಬೆಳಗ್ಗೆ ಯಲಹಂಕ ರೀಚ್ ಆಗ್ತದೆ.
ಯಲಹಂಕ ರೀಚ್ ಆಗಿದೆ. ಯಲಹಂಕ ಒಂದು ಬಾಡಿಗೆ ಸಿಕ್ಕಿತ್ತು ಗುರು, ಅದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇವಾಗ ಹೇಳ್ಬಿಟ್ರೆ ಚೆನ್ನಾಗಿರಲ್ಲ, ಯಾಕಂದ್ರೆ ಇನ್ನೂ ಕನ್ಫರ್ಮ್ ಆಗಿಲ್ಲ. ಸದ್ಯಕ್ಕೆ ಇಲ್ಲಿ ರೂಮ್ ಅದೇ, ಅಲ್ಲಿ ಹೋಗಿ ಕೀಗಿ ಇಸಿದ್ದು ಗಾಡಿಗೆ ಹೋಗಿ ಊಟ ಗೀಟ ಮಾಡ್ಕೊಂಡು ವಾಟರ್ ಬಾಟ್ಲ್ ಗೀಟ್ರ್ ತೊಗೊಂಡು ಬರೋದೆ. ಸದ್ಯಕ್ಕೆ ವೀಡಿಯೋ ಎಂಡ್ ಮಾಡ್ಬಿಡ್ತೀನಿ, ಜಾಸ್ತಿ ಲೆಂತ್ ಆಗ್ಬಿಡ್ತದೆ. I hope ನಿಮ್ಗೆ ವೀಡಿಯೋ ಇಷ್ಟ ಆಯಿತು ಅನ್ಸುತ್ತೆ. ನಿಮ್ಗೆ ವೀಡಿಯೋ ಇಷ್ಟ ಆಯಿತು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋಂತೂ ಮರೆಯೋಕೆ ಹೋಗ್ಬೇಡ್ರಿ. ಪ್ಲಸ್ ಬೆಲ್ ಐಕಾನ್ ಒತ್ತಿ, ಸೊ ನಿಮ್ಗೆ ಇನ್ಸ್ಟಾ ಅಪ್ಡೇಟ್ ಸಿಗ್ತೀವಿ ಅಂತ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. Until then take care, bye. Jai Shriram, Jai Anjaneya. ಸದ್ಯಕ್ಕೆ ಯಾರನ್ನ ಕನ್ವಿನ್ಸ್ ಮಾಡಿ ಏನು ಮಾಡಿ ಲಾಸ್ಟ್ಗೆ ಅನ್ಲೋಡ್ ಆಗ್ತದೆ. ಬಟ್ ನಾವೇ ಮಾಡ್ಕೊಡ್ತೀವಿ ಅಂತ ಒಪ್ಕೊಂಡ್ವಿ. ಸೊ ಅನ್ಲೋಡ್ ಮಾಡಬೇಕೀಗ. ನೋಡ್ರಿ, ಮೆಟೀರಿಯಲ್ ಇಷ್ಟದೆ, ಇಷ್ಟು ಅನ್ಲೋಡ್ ಮಾಡ್ಕೊಂಡು ಆಮೇಲೆ ಸಿಗಮ.